ಸ್ನೇಹಿತರೆ, ಇಂದು ಶುಕ್ರವಾರದ ದಿನ. ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದ ಬುಡದಲ್ಲಿ ಈ ವಸ್ತುಗಳನ್ನು ಹಾಕಿ ಸ್ನೇಹಿತರೆ. ತುಳಸಿ ಗಿಡದ ಬುಡದಲ್ಲಿ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಈ ವಸ್ತುಗಳನ್ನು ಹಾಕೋದ್ರಿಂದ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಹಾಗೆ ಮುತ್ತೈದೆ ಭಾಗ್ಯ ಕೂಡ ಬರುತ್ತೆ. ಸ್ನೇಹಿತರೆ, ತುಳಸಿ ಅನ್ನೋದು ಸರ್ವಶ್ರೇಷ್ಠವಾದಂತಹ ಒಂದು ದೈವ ವೃಕ್ಷ. ತುಳಸಿ ಗಿಡವನ್ನ ಶ್ರೀ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಯಾವ ಮನೆಯ ಮುಂದೆ ತುಳಸಿ ಗಿಡವಿರುತ್ತೋ ಅಂತಹ ಮನೆಯಲ್ಲಿ ದಾಂಪತ್ಯ ಜೀವನ ಸುಖಕರವಾಗಿರುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ನಿತ್ಯ ತುಳಸಿ ದೀಪಾರಾಧನೆ ಮಾಡೋದ್ರಿಂದ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಮಹಾಲಕ್ಷ್ಮಿ ಅನುಗ್ರಹದಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧ, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಪ್ರತಿ ಹೆಣ್ಮಕ್ಳು ಕೂಡ ನಿತ್ಯ ಈ ಒಂದು ತುಳಸಿ ಗಿಡದ ಬುಡದಲ್ಲಿ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ಪ್ರತಿನಿತ್ಯ ನಿಮಗೆ ದೀಪಾರಾಧನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೆ ಇದ್ರೂ ಶುಕ್ರವಾರದ ದಿನ ತಪ್ಪದೆ ನೀವು ಸಾಯಂಕಾಲ ತುಳಸಿ ಗಿಡದ ಬುಡದಲ್ಲಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ರೀತಿ ನೀವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮಗಿರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಇದುವರೆಗೂ ಏನಾದರೂ ನೀವು ಸಮಸ್ಯೆಗಳನ್ನು ಹೊಂದಿದ್ದೀರಾ, ಕುಟುಂಬದಲ್ಲಿ ಕೌಟುಂಬಿಕವಾಗಿ ಸಮಸ್ಯೆಗಳನ್ನು ಹೊಂದಿದ್ದೀರಾ, ಆರ್ಥಿಕವಾಗಿ ವ್ಯವಹಾರಗಳಲ್ಲಿ ಸಮಸ್ಯೆಗಳನ್ನು ಹೊಂದಿದ್ದೀರಾ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಏಳಿಗೆಯಲ್ಲಿ ಅಥವಾ ವಿವಾಹ ಸಂಬಂಧಿತವಾಗಿ ಅಥವಾ ಸಂತಾನದ ಸಂಬಂಧಿತವಾಗಿ ನಿಮ್ಗೇನಾದರೂ ಸಮಸ್ಯೆಗಳಿದೆ ಅಂತಂದರೆ ಖಂಡಿತವಾಗಿಯೂ ಸರ್ವ ಸಮಸ್ಯೆಗಳು ಕೂಡ ಈ ಒಂದು ಪ್ರಕಾರದಲ್ಲಿ ತುಳಸಿ ಬುಡದಲ್ಲಿ ಮಾಡುವಂಥ ಪರಿಹಾರದಿಂದ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆ. ಪ್ರತಿ ಮನುಷ್ಯನಿಗೂ ಕೂಡ ಹಣ ಅನ್ನೋದು ಬಹಳ ಮುಖ್ಯ. ನಮ್ಮ ಈ ಜೀವನ ಸರಿ ರೀತಿಯಲ್ಲಿ ಸಾಗಬೇಕು ಅಂದರೆ ಹಣ ಬೇಕೇ ಬೇಕು. ಹಣಕಾಸಿನ ಸಮಸ್ಯೆಗಳು ನಿಮಗಿದೆ ಜೀವನದಲ್ಲಿ, ಹಣ ಒಂದು ನಿಮಗೆ ನಿಲ್ತಾ ಇಲ್ಲ, ಕೈಯಲ್ಲಿ ಬಂದ ಹಣ ಬಂದ ಹಾಗೆ ಹೋಗ್ತಾ ಇದೆ, ಅನಾವಶ್ಯಕಗಳ ಖರ್ಚುಗಳಾಗ್ತಾ ಇದೆ, ಆರೋಗ್ಯ ಸಂಬಂಧಿತವಾಗಿ ಸಮಸ್ಯೆಗಳಾಗ್ತಾ ಇದೆ, ಕೌಟುಂಬಿಕವಾಗಿ ನೆಮ್ಮದಿಯಾಗಿ ಇರೋದಕ್ಕಾಗ್ತಾ ಇಲ್ಲ, ಮಾನಸಿಕವಾಗಿ ಒಂದು ರೀತಿ ಕುಗ್ಗೋಗಿದ್ದೀರಾ ಅಂತಂದರೆ ಇವತ್ತಿನ ಈ ಒಂದು ಪರಿಹಾರದಿಂದ ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಲಕ್ಷ್ಮಿಯ ಜೊತೆಗೆ ವಿಷ್ಣುವಿನ ಒಂದು ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ಸ್ನೇಹಿತರೆ, ಶುಕ್ರವಾರ ಯಾವುದೇ ಕಾರಣಕ್ಕೂ ಈ ಒಂದು ಮನೆಯನ್ನು ಶುಭ್ರಗೊಳಿಸ್ಕೊಳ್ಳೋದನ್ನ ಬಿಡಬಾರ್ದು. ಮನೆಯನ್ನು, ಹೊಸ್ತಿಲನ್ನು ಶುಭ್ರಗೊಳಿಸ್ಕೊಳ್ಬೇಕು. ಅಂಗಳಕ್ಕೆಲ್ಲ ರಂಗೋಲಿ, ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ಶುಭಪ್ರದಾಯಕವಾಗಿರಬೇಕು ಮನೆಯಲ್ಲಿ. ಯಾಕೆ ಅಂತಂದರೆ ಎಷ್ಟು ನಾವು ಮಂಗಳಕರವಾಗಿ ನಾವು ಕೂಡ ಇರ್ತೀವೋ ಅಷ್ಟು ಮನೆಗೆ ಲಕ್ಷ್ಮಿ ಒಲಿದು ಬರ್ತಾಳೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಶುಕ್ರವಾರದ ದಿನ ಹೊಸ್ತಿಲ ಬಳಿ ಕೂಡ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳೇಬೇಕು ಸ್ನೇಹಿತರೆ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಯಾವ ಮನೆಯ ಅಂಗಳದಲ್ಲಿ ಅರಿಶಿಣ ಕುಂಕುಮ ರಂಗೋಲಿ ಕಂಗೊಳಿಸ್ತಾ ಇರುತ್ತೋ ಸೂರ್ಯೋದಯಕ್ಕೂ ಮುನ್ನ ಅಂತಹ ಮನೆಗೆ ಲಕ್ಷ್ಮಿ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಶುಕ್ರವಾರದ ದಿನ ಲಕ್ಷ್ಮಿ ಕಟಾಕ್ಷವಾಗಬೇಕು ಅಂತಂದರೆ ನೀವು ಮನೆಯ ಹೊಸ್ತಿಲಿಗೆ ಏನಿರುತ್ತೆ ಅದಕ್ಕೆ ಅರಿಶಿಣವನ್ನು ಚೆನ್ನಾಗಿ ಲೇಪನ ಮಾಡಬೇಕು. ಹಾಗೆಯೇ ಈ ದಿನ ನೀವು ಈ ಸುಗಂಧ ದ್ರವ್ಯಗಳು ಸಿಗುತ್ತೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ, ರೋಸ್ ವಾಟ್ರು, ಅತ್ತರ್ ಅಂತೆಲ್ಲ ನಿಮಗೆ ಸಿಗುತ್ತೆ. ಈ ಥರದನ್ನ ನೀವು ತಂದಿಟ್ಕೊಂಡಿರಬೇಕು. ಶುಕ್ರವಾರದ ದಿನ ಹೊಸ್ತಿಲಿಗೆ ಸ್ವಲ್ಪ ಪ್ರೋಕ್ಷಣೆ ಮಾಡೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ಲಕ್ಷ್ಮಿ ಅನುಗ್ರಹವಾಗುತ್ತೆ. ನೀವು ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡ್ರಿ, ಅನಂತರವಾಗಿ ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಬದಲಾವಣೆಯನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ತೀರಾ. ಈ ಸುಗಂಧ ದ್ರವ್ಯಗಳೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅತ್ತರ್ ಅಂತ ಸಿಗುತ್ತೆ ಸ್ನೇಹಿತರೆ. ಅದನ್ನು ತಂದ್ಕೊಳ್ಳಿ. ನಿಜವಾಗ್ಲೂ ಅತ್ತರ್ ಅನ್ನೋದು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಒಂದಷ್ಟು ಸುಗಂಧ ಭರಿತವಾದಂಥ ಪುಷ್ಪಗಳು, ಗಂಧಗಳಿಂದ ಆ ಒಂದು ದ್ರವ್ಯವನ್ನು ಮಾಡಿರ್ತಾರೆ ಅತ್ತರ್ ಅನ್ನೋದನ್ನ. ಇದನ್ನ ನಾವು ಮುಖ್ಯ ದ್ವಾರದಲ್ಲಿ ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ನೆಲ ಒರೆಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ, ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನೀವು ನೆಲ ಒರೆಸ್ಕೊಳ್ಳೋದ್ರಿಂದ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಯಾವುದಾದ್ರೂ ಮೂಲೆ ಮೂಲೆಯಲ್ಲೂ ಕೂಡ ನೀವು ಕಸವನ್ನು ತೆಗೆದು ನೀಟಾಗಿ ನೆಲವನ್ನು ಶುಕ್ರವಾರದಿಂದ ಒರೆಸ್ಕೊಂಡು ನೀಟಾಗಿ ಇಟ್ಕೊಳ್ಬೇಕು. ಯಾಕಂದರೆ ಸಂಧಿ ಮೂಲೆಯಲ್ಲೂ ಕೂಡ ದುಷ್ಟಶಕ್ತಿಗಳು ಇರುವಂಥ ಸಾಧ್ಯತೆ ಇರುತ್ತೆ. ಮೂಲೆ ಮೂಲೆಯನ್ನು ಶುಭ್ರಗೊಳಿಸೋದ್ರಿಂದ ಮನೆಯಲ್ಲಿರುವಂಥ ಸಂಪೂರ್ಣ ನೆಗೆಟಿವಿಟಿ ಕೂಡ ಹೊರಗಡೆ ಹೋಗುತ್ತೆ ಅಂತಲೇ ಹೇಳಾಗುತ್ತೆ. ನೀವು ನೆಲ ಒರೆಸೋದ್ರಲ್ಲಿ ನೀವು ಕಲ್ಲುಪ್ಪನ್ನು ಸೇರಿಸಲಿಲ್ಲ ಅಂದ್ರೂ ನೆಲ ಎಲ್ಲ ಒರೆಸಿ ಆದ ನಂತರ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇಷ್ಟಾದರೂ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ಅನಂತರವಾಗಿ ಸ್ನೇಹಿತರೆ, ಇಷ್ಟೆಲ್ಲ ಮಾಡ್ಕೊಂಡಾದ್ಮೇಲೆ ನೀವು ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಶುಕ್ರವಾರದ ದಿನ ನಿಮ್ಮ ಒಂದು ಕೈಗೆ, ಕಾಲಿಗೆ, ನಿಮ್ಮ ಒಂದು ಮುಖಕ್ಕೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ನೀವು ಅಂದರೆ ಅರಿಶಿಣವನ್ನು ನೀಟಾಗಿ ಹಚ್ಕೊಂಡ್ಬಿಟ್ಟು ಸ್ನಾನವನ್ನು ಮುಗಿಸ್ಬೇಕು. ಈ ರೀತಿ ಮಾಡೋದ್ರಿಂದನೂ ಕೂಡ ಲಕ್ಷ್ಮಿಯ ಒಂದು ಕಟಾಕ್ಷ ನಿಮಗೆ ಲಭಿಸುತ್ತೆ. ಹಾಗೆ ಶುಕ್ರವಾರದ ದಿನ ಸೀರೆಯನ್ನು ಉಟ್ಕೊಂಡ್ರೆ ಬಹಳ ಒಳ್ಳೆಯದು. ಮಂಗಳಕರವಾಗಿ ಹಸಿರು ಬಣ್ಣದ್ದು, ಹಳದಿ ಬಣ್ಣದ್ದು, ಕೆಂಪು ಬಣ್ಣದ್ದು, ಕೇಸರಿ ಬಣ್ಣದ್ದು ಈ ರೀತಿಯಾದಂಥ ಸೀರೆಗಳನ್ನು, ಮಂಗಳಕರವಾದಂಥ ಒಂದು ಸೀರೆ ಬಣ್ಣದ ಸೀರೆಯನ್ನು ನೀವು ಉಟ್ಕೊಳ್ಳೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಈ ದಿನ ಕೈ ಬಳೆಗಳು, ಕೈ ತುಂಬ ಬಳೆಗಳನ್ನು ಹಾಕ್ಕೊಳ್ಳಿ. ಪ್ರತಿನಿತ್ಯ ನೀವು ಮಾಡಲಿಲ್ಲ ಅಂದರೂ ಶುಕ್ರವಾರದ ದಿನ ನೀವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಈ ಬಳೆಗಳನ್ನ, ಅರಿಶಿಣ, ಕುಂಕುಮ, ತಲೆಗೆ ಹೂವು, ಸೀರೆ ಉಟ್ಟು ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗಿ ಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಶುಕ್ರವಾರದ ದಿನ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದ ಬುಡದಲ್ಲಿ, ಅಂದರೆ ಸುಮಾರು ಒಂದು 5:30ರಿಂದ 6 ಗಂಟೆ ಒಳಗಡೆ ಈ ಒಂದು ಪೂಜೆನ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಈ ಒಂದು ಸಮಯ ಗೋಧೂಳಿ ಸಮಯ, ಲಕ್ಷ್ಮಿಯ ಒಂದು ಸಂಚಾರವಿರುವಂಥ ಸಮಯ. ಈ ಸಮಯದಲ್ಲಿ ತುಳಸಿ ಗಿಡದ ಬುಡದಲ್ಲಿ ಈ ವಸ್ತುಗಳನ್ನು ನೀವು ಹಾಕೋದ್ರಿಂದ ಆ ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶಿಸಿ ನಿಮಗೆ ಬೇಡದ ವರಗಳನ್ನು ಕರುಣಿಸ್ತಾಳೆ ಅಂತಲೇ ನಮಗೆ ಸಿದ್ಧಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಈ ದಿನ ಒಂದು ಲೋಟ ನೀವು ನೀರನ್ನು ತೆಗೆದುಕೊಳ್ಳಿ. ಆ ನೀರಿಗೆ ಚಿಟಿಕೆ ಅರಿಶಿನ, ಚಿಟಿಕೆ ಕುಂಕುಮವನ್ನು ತೆಗೆದುಕೊಳ್ಳಿ. ಶುದ್ಧವಾದಂಥ ನೀರನ್ನು ತೆಗೆದುಕೊಳ್ಳಿ. ಗಂಗಾಜಲ ಇದ್ದರೆ ಇನ್ನೂ ಕೂಡ ಒಳ್ಳೆಯದು. ಗಂಗಾಜಲದಲ್ಲಿ ಕೂಡ ನೀವು ಸೇರಿಸ್ಬೋದು. ಹಾಗೆ ಸ್ನೇಹಿತರೆ, ಅರಿಶಿನ, ಕುಂಕುಮ, ಸ್ವಲ್ಪ ಗಂಧವನ್ನು ಹಾಕಿ ಅದಕ್ಕೆ ಸ್ವಲ್ಪ ಪಚ್ಚೆ ಕರ್ಪೂರದ ಪುಡಿಯನ್ನು ಸೇರಿಸಿ ಅದರ ಜೊತೆಗೆ ಅತ್ತರ್ ಅಂತ ಸಿಗುತ್ತೆ, ಅತ್ತರ್ನ ಸೇರಿಸಿ, ಇಲ್ಲಾಂದರೆ ಯಾವುದಾದ್ರೂ ರೋಸ್ ವಾಟರ್ ಅಥವಾ ಸುಗಂಧ ದ್ರವ್ಯವನ್ನು ಕೂಡ ನೀವು ಸೇರಿಸ್ಬೋದು. ಇಷ್ಟು ಪದಾರ್ಥಗಳನ್ನ ಸೇರಿಸಿ ಕಲಸಿ ತುಳಸಿ ದೇವಿಯ ಬುಡದಲ್ಲಿ ನೀವು ಈ ನೀರನ್ನು ಪ್ರೋಕ್ಷಣೆ ಮಾಡಿ ನಮಸ್ಕಾರ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ನಿಮಗಿರುವ ಸಮಸ್ಯೆಗಳನ್ನು, ದುಃಖಗಳನ್ನು, ದುಮ್ಮಾನಗಳನ್ನು ಹೇಳ್ಕೊಂಡು ನಮ್ಮ ಸಮಸ್ಯೆಗಳು ನಿರ್ಮೂಲವಾಗಬೇಕು, ಅದೃಷ್ಟ ಕೂಡಿ ಬರಬೇಕು, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಲಭಿಸ್ಬೇಕು, ನಮ್ಮ ಕುಟುಂಬ ಪರಿವಾರ ಸುಖಕರವಾಗಿರಬೇಕು ಅಂತ ಹೇಳ್ಬಿಟ್ಟು ನೀವು ಕೇಳಿಕೊಂಡು ಇಷ್ಟು ಪದಾರ್ಥಗಳನ್ನ ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕು. ಅನಂತರವಾಗಿ ತುಳಸಿ ಮಾತೆಗೆ ಎರಡು ಜೋಡಿ ಬತ್ತಿಗಳನ್ನು ಹಾಕಿ ಒಂದು ತುಪ್ಪದ ದೀಪವನ್ನು ಬೆಳಗಿಸ್ಬೇಕು. ಇಷ್ಟನ್ನ ಮಾಡ್ಕೊಳ್ಳಿ. ಹಾಗೆಯೇ ಸಾಧ್ಯವಾದರೆ ಈ ದಿನ ಒಂದು ಬೆಲ್ಲದ ತುಂಡನ್ನು ಕೂಡ ನೀವು ಒಂದು ವಿಳೆದೆಲೆ ಮೇಲೆ ನೈವೇದ್ಯವಾಗಿ ಸಮರ್ಪಣೆ ಮಾಡಬೇಕು ತುಳಸಿ ದೇವಿಗೆ. ಈ ರೀತಿ ಯಾರೆಲ್ಲ ಮಾಡ್ತಾರೋ ಖಂಡಿತವಾಗಿ ಅವರ ಮನೆಯಲ್ಲಿ ಅಷ್ಟೈಶ್ವರ್ಯ ಲಭಿಸುತ್ತೆ, ಕೋಟ್ಯಾಧೀಶ್ವರರಾಗುವಂಥ ಯೋಗ ನಿಮ್ಮದಾಗುತ್ತೆ. ಯಾಕಂದರೆ ಮಹಾಲಕ್ಷ್ಮಿ ಸಂತುಷ್ಟಳಾಗಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೋತಾಳೆ, ತಾಂಡವವಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಶುಕ್ರವಾರದ ದಿನ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತ ನಿಮ್ಮ ದಾರಿದ್ರ್ಯ, ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಭೋಗ ಭಾಗ್ಯಗಳು ಲಭಿಸುತ್ತೆ, ಮುಂಬರುವಂಥ ದಿನಗಳೆಲ್ಲ ಸುಖಕರವಾಗಿರುತ್ತೆ. ಪ್ರತಿ ಶುಕ್ರವಾರ ಇದೇ ಥರ ಮಾಡ್ಕೊತ ಬನ್ನಿ, ನಿಮ್ಮ ಮನೆಯಲ್ಲಿ ದಾರಿದ್ರ್ಯವಿದೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ತುಳಸಿ ಪೂಜೆಗಿರುವಂಥ ಶ್ರೇಷ್ಠತೆ ಮತ್ತೊಂದಕ್ಕಿಲ್ಲ. ಮುತ್ತೈದೆ ಹೆಣ್ಮಕ್ಳು ತುಳಸಿ ಪೂಜೆಯನ್ನು ಮಾಡಿದ್ರೆ ಸೌಭಾಗ್ಯವತಿಯರಾಗಿರ್ತಾರೆ, ಮುತ್ತೈದೆ ಭಾಗ್ಯ ಲಭಿಸುತ್ತೆ, ಅಷ್ಟೈಶ್ವರ್ಯ ಲಭಿಸುತ್ತೆ, ಗಂಡನ ಒಂದು ಆಯಸ್ಸು ಹೆಚ್ಚಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ಶುಕ್ರವಾರ ನೀವು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ಅಷ್ಟೈಶ್ವರ್ಯ, ಭೋಗ ಭಾಗ್ಯಗಳು ಲಭಿಸಿ ಅದೃಷ್ಟವಂತರಾಗ್ತೀರಾ, ಕೋಟ್ಯಾಧೀಶ್ವರರಾಗ್ತೀರಾ. ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.